ರೋಡ್ ಇದು ಹೋಗುತ್ತೆ. ಮತ್ತೆ ಈ ಕಡೆ ಮೈಸೂರು ಬಿಟ್ಟು ಈ ಕಡೆ ಹೋಗುತ್ತೆ. ಇವತ್ತು ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅಂದರೆ, ಕಾಲುವೆಗಳೆಲ್ಲ ಸ್ವಚ್ಛಗೊಳಿಸ್ತಾ ಇದ್ದಾರೆ ನೀರಾವರಿ ಇಲಾಖೆ. ಆದರೆ ನೋಡಿ ಇಲ್ಲಿ ಏನು ಸಮಸ್ಯೆ ಆಗಿದೆ ಅಂತ ನೋಡಿ, ಈ ಥರ ಇರುತ್ತೆ. ಇದನ್ನೆಲ್ಲ ಜೆ ಸಿ ಬಿನಲ್ಲಿ ಈ ಥರ ತೆಗಿಸಿ ಅಂದರೆ ನೀರು ಸರಾಗವಾಗಿ ಬರಲಿ ಅಂತ ಆ ಕಡೆಯಿಂದ ರೈತರ ಜಮೀನುಗಳಿಗೆ, ಗದ್ದೆಗಳಿಗೆ ನೀರು ಸಪ್ಲೈ ಆಗುತ್ತೆ. ನೋಡಿ, ಈ ಥರ ಒಳಗಡೆ ಎಲ್ಲ ಏನೇನು ಇದೆ, ಮಣ್ಣಿದೆ, ಅದೆಲ್ಲ ಅವರು ತೆಗಿತಾರೆ ವಾಪಸ್. ಅದಕ್ಕೆ ಟೆಂಡರ್ನ ಕೊಟ್ಟಿರ್ತಾರೆ. ಇದು ಮಣ್ಣು ಏನಕ್ಕೆ ಬೀಳ್ತಾ ಇದೆ ಅಂದರೆ ಕಾರಣ ಸರ್ಕಾರದವರೇ. ಇದನ್ನ ಯಾರು ಕಾಲುವೆ ಮಾಡಿದ್ದಾರೆ ಅಧಿಕಾರಿ, ಅವರು ಇನ್ನೂ ಜಾಸ್ತಿ ಎತ್ತರ ಆಗಿ ಈ ಥರ ಸ್ಲೋಪ್ ಕೊಟ್ಟು ಹೈಟಾಗಿ ಮಾಡಬೇಕಿತ್ತು. ಅವಾಗ ಒಳಗಡೆ ಮಣ್ಣು ಬರ್ತಾ ಇರಲಿಲ್ಲ. ಬನ್ನಿ ಇಲ್ಲಿ ತೋರಿಸ್ತೀನಿ ಇವಾಗ ಈ ಕಡೆ ನಿಮಿಷ. ನೋಡಿ, ನಾನು ಬುದ್ಧಿ ಬಂದಾಗ್ಲಿಂದ ಈ ಊರಿಗೆ ಮಣ್ಣು ರೋಡ್ ಹಿಂಗೆ ಇದೆ, ಏನು ಡೆವಲಪ್ಮೆಂಟ್ ಮಾಡಿಲ್ಲ ಕೆ ಆರ್ ನಗರದಲ್ಲಿ. ನೋಡಿ, ಕಾಲುವೆ ಏನಿದೆ ಇದರಲ್ಲಿರೋ ಮಣ್ಣನ್ನೇ ನಮ್ಮ ಜನರದ್ದು ನಾವು ಕಟ್ತಾ ಇರೋದು ತೆರಿಗೆ ದುಡ್ಡು ಯಾವ ರೀತಿ ವ್ಯರ್ಥ ಆಗ್ತಾ ಇದೆ ಅಂದರೆ, ಸರ್ಕಾರಿ ಅಧಿಕಾರಿ ಈ ಕಾಲುವೆನ ಈ ಸೈಡಲ್ಲಿ ನೀವು ಏನು ಇದನ್ನು ಗಮನಿಸ್ತಾ ಇರ್ಬೋದು, ವಾಲು ಇದನ್ನ ಹೈಟ್ ಮಾಡಿದ್ದಾರೆ. ಭೂಮಿ ಇನ್ನೂ ಎರಡು ಅಡಿ ಹೈಟಲ್ಲಿದೆ, ಐದು ಅಡಿ ಹೈಟಲ್ಲಿದೆ. ಆದರೆ ಮಳೆ ಊದಾಗ ಇವಾಗ ಇವ್ರು ಏನು ಮಾಡಿದ್ದಾರೆ, ಮಣ್ಣನ್ನೆಲ್ಲ ಕಾಲುವೆಯಲ್ಲಿ ಇರೋದನ್ನೆಲ್ಲ ಮೇಲ್ಗಡೆ ಶಿಫ್ಟ್ ಮಾಡಿದ್ದಾರೆ ಅಲ್ವಾ. ಮಳೆ ಬಿದ್ದರೆ ಮುಂಗಾರಲ್ಲಿ ಮತ್ತೆ ಮಣ್ಣು ಇಲ್ಲಿಗೆ ಬರುತ್ತೆ ಕೆಳಗಡೆಗೆ. ಇದು ಬಂದಾದ್ಮೇಲೆ ಮತ್ತೆ ಟೆಂಡರ್ ಕರೆದು ಇದನ್ನೆಲ್ಲ ಎತ್ತಾಕ್ಸ್ತಾರೆ. ಆಗ ನಮ್ಮ ಟ್ಯಾಕ್ಸ್ ದುಡ್ಡೆಲ್ಲ ವ್ಯರ್ಥ ಆಗುತ್ತೆ. ಈ ರೀತಿ ನಮ್ಮ ತೆರಿಗೆ ಹಣ ಎಲ್ಲ ಪೋಲಾಗ್ತಾ ಇದೆ. ನಮ್ಮ ದೇಶ ಅಭಿವೃದ್ಧಿ ಆಗಕ್ಕೆ ಆಗ್ತಾ ಇಲ್ಲ. ಅಧಿಕಾರಿಗಳು, ರಾಜಕಾರಣಿಗಳು ನಮ್ಮ ದೇಶನ ಲೂಟಿ ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂತ ಅಂದರೆ, ನೋಡಿ, ಇದನ್ನ ಜೆ ಸಿ ಬಿನಲ್ಲಿ ಎತ್ತಾಕ್ಸಿರೋದು ಅವರು, ಮನುಷ್ಯರು ಎತ್ತಾಕಿಲ್ಲ. ಅಲ್ಲಿ ಎಡ್ಡಳ್ಳಿ ಹತ್ರ ಮ್ಯಾನ್ಯುವಲ್ ಆಗಿ ಎತ್ತಾಕ್ತಾ ಇದ್ರು, ಆವಾಗ ಅದೇನು ಡ್ಯಾಮೇಜ್ ಆಗಿರಲಿಲ್ಲ. ನೋಡಿ, ಇದೆಲ್ಲ ಜೆ ಸಿ ಬಿ ಇವಾಗ ಸ್ಕ್ರಾಚ್ ಮಾಡಿ ಸ್ಕ್ರಾಚ್ ಮಾಡಿ ಎಲ್ಲ ಕಿತ್ತೋಗ್ಬಿಟ್ಟಿದೆ ಇದು. ನೋಡಿ, ಕಾಲುವೆದು ಇದೆಲ್ಲ ಕಿತ್ತೋಗ್ಬಿಟ್ಟಿದೆಯಲ್ಲ, ಇದು ಕಡಿಮೆ ಅಂದರೆ ಇನ್ನೊಂದು ಮೂರು ನಾಲ್ಕು ವರ್ಷ, ಜಾಸ್ತಿ ಅಂದರೆ ಐದು ವರ್ಷ ಬಾಳಿಕೆ ಬರುತ್ತೆ ಅಷ್ಟೇ. ಆಮೇಲೆ ಮತ್ತೆ ಕಿತ್ತೋಗುತ್ತೆ. ಮತ್ತೆ ಕಾಲುವೆ ಮಾಡೋದಕ್ಕೆ ಹತ್ತಾರು ಕೋಟಿ ಖರ್ಚು ಮಾಡ್ತಾರೆ. ಆ ರೀತಿ ನಮ್ಮ ಸಂಪತ್ತೆಲ್ಲ ಹೀಗೆ ವ್ಯರ್ಥ ಆಗ್ತಾ ಹೋಗುತ್ತೆ. ನಮ್ಮ ಕರ್ನಾಟಕದ ಸಂಪತ್ತು, ಭಾರತ ದೇಶದ ಸಂಪತ್ತೆಲ್ಲ ಹೋಗುತ್ತೆ. ನೀವು ನಾವು ಕಟ್ತಾ ಇರೋದು ತೆರಿಗೆ ಹಣ ಎಲ್ಲ ವ್ಯರ್ಥ ಆಗುತ್ತೆ. ನೋಡಿ, ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಗಿರ್ಬೋದು ಅಂತ ಅನಿಸುತ್ತೆ. ಮತ್ತೆ ಒಂದು ಸತಿ ಹೇಳ್ಬಿಡ್ತೀನಿ. ನೋಡಿ, ಇದು ಭೂಮಿ ಇರೋದು ಐದು ಅಡಿ ಆರು ಅಡಿ ಹೈಟಲ್ಲಿದೆ. ಆದರೆ ಅವನು ಅಧಿಕಾರಿ ಏನು ಮಾಡಿದ್ದಾರೆ, ಅವ್ರ ತಲೆಯಲ್ಲಿ ಜ್ಞಾನ ಇದೆಯೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ಮೂರಡಿಗೆ ಅಷ್ಟಕ್ಕೆ ನಿಲ್ಸಿದ್ದಾರೆ. ಇಲ್ಲಿ ಈ ಲೆವೆಲ್ಗೆ ಅಷ್ಟೇನೆ ಅವ್ರು ನಿಲ್ಸಿರೋದು. ಇನ್ನೂ ಮೇಲ್ಗಡೆ ಭೂಮಿ ಇದೆ ನೋಡಿ, ಮೇಲ್ಮಟ್ಟ ಕಾಣಿಸ್ತಾ ಇದೆ, ನೀವು ಗಮನಿಸ್ತಾ ಇರ್ಬೋದು. ಮಳೆ ಹುಯ್ದ್ರೆ ಮಣ್ಣಿರೋದೆಲ್ಲ ಮತ್ತೆ ಕೆಳಗಡೆನೆ ಬರುತ್ತೆ ಇನ್ನು ಆರು ತಿಂಗಳಿಗೆ. ಮತ್ತೆ ಲಿಫ್ಟ್ ಮಾಡಿಸ್ತಾರೆ, ಮತ್ತೆ ಬೀಳುತ್ತೆ. ಈ ರೀತಿ ನಮ್ಮ ಟ್ಯಾಕ್ಸ್ ದುಡ್ಡೆಲ್ಲ ಹೋಗ್ತಾ ಇದೆ. ಇದ್ರ ಬಗ್ಗೆ ಎಲ್ಲರೂ ಧ್ವನಿ ಎತ್ತಿ ಇದನ್ನೆಲ್ಲ ಸ ನೋಡಿ, ಇಲ್ಲಿದೆಯಲ್ಲ ಇದು ವಾಲು, ರಿಟರ್ನಿಂಗ್ ವಾಲು, ಇದನ್ನ ಹಿಂಗೆ ಸ್ಲೋಪ್ ಮಾಡಿ ಹಿಂಗೆ ಕ್ರಾಸ್ ಮಾಡಿ ಹೈಟ್ ಮಾಡಿದರೆ, ಇನ್ನೆರಡು ಅಡಿ ಹೈಟ್ ಮಾಡಿದರೆ ಆ ಮಣ್ಣೆಲ್ಲ ಇಲ್ಲಿಗೆ ಬರ್ತಾನೆ ಇರಲಿಲ್ಲ. ಅವಾಗ ಪದೇ ಪದೇ ಈ ರೀತಿ ದುಡ್ಡು ಖರ್ಚು ಮಾಡೋದು ತಪ್ತಾ ಇತ್ತು. ಇದು ಇಲ್ಲಿ ಖರ್ಚು ಮಾಡೋ ಹಣನ ನಾವು ಬೇರೆ ಕಡೆಗೆ ಒಳ್ಳೆ ಉದ್ದೇಶದಿಂದ ಅದನ್ನು ಬಳಸಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಬೋದಾಯಿತು, ರಸ್ತೆಗಳ ನಿರ್ಮಾಣ ಮಾಡ್ಬೋದಾಯಿತು, ನಮ್ಮ ಮೈಸೂರಿಗೆ ಮೆಟ್ರೋ ಮಾಡ್ಬೋದಾಗಿತ್ತು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಿತ್ತೋಗಿರೋದನ್ನ ನೀವು ಗಮನಿಸ್ತಾ ಇರ್ಬೋದು. ಹೀಗೆ ಜೆ ಸಿ ಬಿನಲ್ಲಿ ಇವರು ಕ್ಲೀನ್ ಮಾಡಿಸಿ ಕ್ಲೀನ್ ಮಾಡಿಸಿ ಎಲ್ಲ ಕಿತ್ತಾಕ್ತಾ ಇದ್ದಾರೆ. ನೋಡಿ, ಈ ರ ಈ ರೀತಿ ನಮ್ಮ ಸಂಪತ್ತೆಲ್ಲ ಹಾಳಾಗ್ತಾ ಇದೆ. ದಯವಿಟ್ಟು ಎಲ್ಲರೂ ಇದ್ರ ಬಗ್ಗೆ ಧ್ವನಿ ಎತ್ತಿ ಕೇಳಿ, ವಿಡಿಯೋನ ಶೇರ್ ಮಾಡಿ, ಮುಖ್ಯಮಂತ್ರಿಗಳಿಗೆ ಶೇರ್ ಮಾಡಿ. ಮುಖ್ಯಮಂತ್ರಿ ನಂಬರ್ ನನ್ನ ಹತ್ರ ಇಲ್ಲ, D C M D K Shivakumar ಅವ್ರಿಗೆ ಶೇರ್ ಮಾಡಿ, ಎಲ್ಲರೂ ನೋಡಲಿ. ಎಚ್ ಸಿ ಮಹದೇವಪ್ಪ ಅವ್ರಿಗೆ ಶೇರ್ ಮಾಡಿ, ಇರಿಗೇಷನ್ ಮಂತ್ರಿಗೆ ಶೇರ್ ಶೇರ್ ಮಾಡಿ ವಿಡಿಯೋನ. ನೋಡಿ, ಅವರು ಅಧಿಕಾರಿ ಮಾಡಿದಾರಲ್ಲ ಚರಣ್ ಇದು ಕಾಲುವೆನ ನೋಡಿ, ಈ ಲೆವೆಲ್ ಮಾತ್ರ ರಿಟರ್ನಿಂಗ್ ವಾಲ್ ಹಾಕಿದ್ದಾರೆ ಈ ಲೆವೆಲ್ಗೆ. ಇನ್ನು ಹೈಟ್ ಇಷ್ಟು ಲೆವೆಲ್ಗೆ ಈ ಹೈಟ್ಗೆ ಹಾಕ್ಬೇಕಿತ್ತು ಐದಡಿ. ಅವಾಗ ಅದು ಮಣ್ಣೆಲ್ಲ ಸ್ಲೋಪಲ್ಲಿ ಬರ್ತಾ ಇರಲಿಲ್ಲ, ಕಂಟ್ರೋಲ್ ಆಗ್ತಾ ಇತ್ತು. ಆದರೆ ನಮ್ಮ ಸಂಪತ್ತನ್ನೆಲ್ಲ ವ್ಯರ್ಥ ಮಾಡಬೇಕು ಅಂತಾನೆ ಅವರು ಪ್ಲ್ಯಾನ್ ಮಾಡುವಾಗಲೇ ಈ ರೀತಿ ಕಡಿಮೆ ಮಾಡಿ, ಕಡಿಮೆ ರಿಟರ್ನಿಂಗ್ ವಾಲ್ ಹಾಕಿ ಮಣ್ಣೆಲ್ಲ ಬೀಳೋ ಥರ ಮಾಡಿ, ಮತ್ತೆ ಮತ್ತೆ ಪದೇ ಪದೇ ದುಡ್ಡನ್ನು ಖರ್ಚು ಮಾಡಿ ನಮ್ಮ ದೇಶನ ಮತ್ತು ನಮ್ಮ ರಾಜ್ಯನ ಹಾಳು ಮಾಡಬೇಕು, ಹಿಂದುಳಿಸ್ಬೇಕು, ಅವ್ರವ್ರು ಮಾತ್ರ ಶ್ರೀಮಂತರಾಗಬೇಕು. ಯಾರು? ರಾಜಕಾರಣಿಗಳು, ಗೌ ಸರ್ಕಾರಿ ಕೆಲಸದಲ್ಲಿರೋರು, ಗುತ್ತಿಗೆದಾರರು, ಇವರೆಲ್ಲ ಮೂರಾಳು ಸೇರ್ಕೊಬಿಟ್ಟು. ಒಳ್ಳೆಯವ್ರ ಬಗ್ಗೆ ನಾನು ಜಾಸ್ತಿ ಮಾತಾಡಲ್ಲ ಪಾಪಚ್ಚಿ, ಅವ್ರು ತುಂಬ ಒಳ್ಳೆಯವ್ರು, ಎಲ್ಲೇ ಇದ್ರು ಚೆನ್ನಾಗಿ ಕೆಲಸ ಮಾಡ್ತಾರೆ. ಭ್ರಷ್ಟ್ರ ಬಗ್ಗೆ ನಾನು ಮಾತಾಡ್ತಾ ಇರೋದು. ನೋಡಿ, ಈ ರೀತಿ ಇದೆಲ್ಲ ಡ್ಯಾಮೇಜ್ ಆಗಿ ಜೆ ಸಿ ಬಿನಲ್ಲಿ ಕಿತ್ತೋಗಿ ಹೋಗ್ತಾ ಇದೆ. ನೋಡಿ, ಇದೆಲ್ಲ ಸ್ಕ್ರಾಚ್ ಆಗಿರೋದನ್ನ ನೀವು ಗಮನಿಸ್ತಾ ಇರ್ಬೋದು. ಇದಕ್ಕೆ ಕಾರಣ ಯಾರಪ್ಪ ಅಂತ ಅಂದರೆ ಅಧಿಕಾರಿಗಳು, ರಾಜಕಾರಣಿಗಳು. ಇವರಿಬ್ಬರಿಂದನೇ ನಮ್ಮ ದೇಶಗಳು ಹಾಳಾಗ್ತಾ ಇರೋದು. ಅದಕ್ಕೆ ನಮ್ಮ ಕೆ ಆರ್ ಎಸ್ ಪಾರ್ಟಿಗೆ ವೋಟ್ ಮಾಡಿ ನೀವು, ನಮ್ಮ ದೇಶನ ಅಭಿವೃದ್ಧಿ ಮಾಡೋಣ, ಭ್ರಷ್ಟಾಚಾರನ ಕಡಿಮೆ ಮಾಡೋಣ. ಇಲ್ಲ ಅಂತ ಅಂದರೆ ಸತ್ಯವಾಗ್ಲೂ ಹೇಳ್ತೀನಿ, ಹೆಂಗೆ ಬ್ರಿಟಿಷರು, ಫ್ರೆಂಚರು, ಡಚ್ಚರು ಇವರೆಲ್ಲ ಬಂದು ನಮ್ಮ ದೇಶನ ಲೂಟಿ ಮಾಡಿದ್ರು ಶತಮಾನಗಳ ಕಾಲ, ಅದೇ ರೀತಿ ಇವರು ಅಧಿಕಾರಿಗಳು, ಭ್ರಷ್ಟರು ಎಲ್ಲ ಸೇರ್ಕೊಬಿಟ್ಟು ರಾಜಕಾರಣಿಗಳೆಲ್ಲ ಸಿ ಒಗ್ಗಟ್ಟಾಗಿ ನಮ್ಮನ್ನ, ನಿಮ್ಮನ್ನ, ಸಾರ್ವಜನಿಕರನ್ನ, ಹಿಂದುಳಿದವ್ರನ್ನ ಎಲ್ಲ ತುಳಿತಾರೆ. ಅದಕ್ಕೋಸ್ಕರ ಅವ್ರಿಗೆ ವೋಟ್ ಮಾಡಬೇಡಿ. ನೋಡಿ, ಇಲ್ಲಿ ಕಾಮಗಾರಿ ಮಾಡಬೇಕಾದ್ರೇನೆ ಕಳಪೆ ಕಾಮಗಾರಿ ಮಾಡಿಬಿಟ್ಟವ್ರೆ. ನೋಡಿ, ಇದೆಲ್ಲ ಪ್ಯಾಕಿಂಗ್ ಚೆನ್ನಾಗಿ ಮಾಡಿಲ್ಲ ಕಾಲುವೆದು. ಇದು ಕೆ ಆರ್ ನಗರ ಕಡೆಯಿಂದ ನೀರು ಬರೋದು ಇದು ಲಕ್ಷ್ಮಣ್ ತೀರ್ಥಗೆ. ನೋಡಿ, ಇದು ಸೀಲಿಂಗ್ ಮಾಡಿಲ್ಲ. ನೋಡಿ ಯಾವ ರೀತಿ ಕೆಲಸ ಮಾಡಿದ್ದಾರೆ ಅಂತ ಅಂದರೆ, ನೋಡಿ ರಾಡೆಲ್ಲ ಕಾಣಿಸ್ತಾ ಇದೆ. ನನ್ನ ಪ್ರಕಾರ ಈ ಸೇತುವೆ ಇನ್ನೊಂದು ಹದಿನೈದು ವರ್ಷ ಬಾಳಿಕೆ ಬರ್ಬೋದಷ್ಟೇ, ಎಲ್ಲ ಕಿತ್ತೋಗುತ್ತೆ. ಸೀಲಿಂಗು ಮಾಡಿಲ್ಲ. ಈ ರೀತಿ ಕಳಪೆ ಕಾಮಗಾರಿ ಮಾಡಿ ಇದೆಲ್ಲ ಬಿದೋಗೋ ಥರ ಮಾಡಿ ಮತ್ತೆ ಕೆಲಸ ಮಾಡ್ತಾರೆ. ನೋಡಿ, ಇದೆಲ್ಲ ಜೈಂಟ್ ಎಲ್ಲ ಚೆನ್ನಾಗಿ ಕೆಲಸ ಮಾಡಬೇಕಾದ್ರೆ ಮಾಡಿದ್ದಾರೆ, ಮಾಡಿರ್ತಾರೆ. ಅಂದರೆ ಸಿಮೆಂಟ್ ಕಡಿಮೆ ಹಾಕಿರ್ತಾರಲ್ಲ, ಅವಾಗ ನೀರು ಬರೋ ಫೋರ್ಸಲ್ಲಿ ಹೋಗಿ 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 ಈ ರೀತಿ ಆಗಿದೆ. ಈ ರೀತಿ ಆಗೋದಕ್ಕೆ ಕಾರಣ ಯಾರು ಅಂತ ನಾನು ಎಲ್ಲ ವೀಡಿಯೋಗಳಲ್ಲೂ ಹೇಳಿದ್ದೀನಿ. ದಯವಿಟ್ಟು ಇದನ್ನು ಮನ್ಸಿಗೆ ಹಾಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಅದೇ ಹೇಳಿದ್ನಲ್ಲ, ಬ್ರಿಟಿಷರು ಯಾವ ರೀತಿ ನಮ್ಮ ದೇಶನ ಲೂಟಿ ಮಾಡಿದ್ರು, ಹಂಗೆ ಇವರು ಕಳ್ಳರು, ಭ್ರಷ್ಟರು ಬಂಡವಾಳಶಾಹಿಗಳು ನಮ್ಮ ದೇಶನ ಲೂಟಿ ಮಾಡಿಬಿಡ್ತಾರೆ. ನಮ್ಮ ಯುವಕರು ಇದ್ರ ಬಗ್ಗೆ ಧ್ವನಿ ಎತ್ತಬೇಕು. ಎಲ್ಲ I P ಎಲ್ಲು ಕ್ರಿಕೆಟು ಅಂದ್ಕೊಂಡು ಆ ಬೆಟ್ಟಿಂಗಲ್ಲಿ ಹುಚ್ಚಲ್ಲಿ ಬಿದ್ದು ನಮ್ಮ ಯುವ ಜನತೆ ನಮ್ಮ ದೇಶನ ಮರಿತಾ ಇದ್ದಾರೆ. ದಯವಿಟ್ಟು ದೇಶ ಪ್ರೇಮಿಯಾಗಿ ನಮ್ಮ ದೇಶದ ಸಂಪತ್ತನ್ನು ಉಳಿಸಿ. ಎಲ್ಲರೂ ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡ್ದೇನೆ ಯಾವುದನ್ನು ಒಪ್ಕೋಬೇಡಿ. ಕುವೆಂಪು ಏನು ಹೇಳಿದ್ರು? ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ ಅಂತ ಹೇಳಿದ್ರು. ಅಂಥ ಮಹನೀಯರನ್ನ ಆದರ್ಶವಾಗಿ ತಗೊಳ್ಳಿ. ಭಗತ್ ಸಿಂಗು, ಚಂದ್ರಶೇಖರ್ ಆಜಾದು, ಸುಖದೇವ್ ಅವರೆಲ್ಲ ಯಾವ ರೀತಿ ದೇಶಕ್ಕೋಸ್ಕರ ಹೋರಾಟ ಮಾಡಿ ಪ್ರಾಣ ಕೊಟ್ಟರು ನೋಡಿ. ನಾವು ಪ್ರಶ್ನೆ ಮಾಡೋಕ್ಕೂ ಆಗ್ತಾ ಇಲ್ಲ. ಸ್ವತಂತ್ರ ಸ್ವತಂತ್ರ ಬಂದು ಎಷ್ಟು ವರ್ಷ ಆಯಿತು, ದಶಕಗಳೇ ಕಳೆದ್ರೂ ಕೂಡ ಪ್ರಶ್ನೆ ಮಾಡೋದಕ್ಕೂ ನಮ್ಮ ಯುವಕರಿಗೆ ಆಗ್ತಾ ಇಲ್ಲ ಅಂದರೆ ಯಾವ ರೀತಿ ಅವ್ರ ಮನಸ್ಥಿತಿ ಇದೆ ಅಂತ ನೀವೇ ಗಮನಿಸಿ ನೋಡಿ. ಈ ರೀತಿ ಕಳಪೆ ಕಾಮಗಾರಿಗಳನ್ನ ಮಾಡಿ ಇದನ್ನೆಲ್ಲ ಮತ್ತೆ ಜೆ ಸಿ ಬಿನಲ್ಲಿ ಮಣ್ಣೆ ತಾಕ್ಸಿ ಕಿತ್ತೋಗಿ ಮತ್ತೇನು ಐದು ವರ್ಷಕ್ಕೆ ಮತ್ತೆ ಕಾಲುವೆ ಮಾಡ್ತಾರೆ, ಆಗಲೂ ಕಳಪೆ ಕಾಮಗಾರಿ ಮಾಡ್ತಾರೆ, ಇನ್ನು ಮತ್ತೆ ಇದೇ ಕೆಲಸ ಮಾಡ್ತಾರೆ. ಈ ರೀತಿ ಮಾಡಿ ನಮ್ಮ ಸಂಪತ್ತೆಲ್ಲ ಹಾಳಾಗ್ತಾ ಇದೆ. ದಯವಿಟ್ಟು ಎಲ್ಲರೂ ಇದ್ರ ಬಗ್ಗೆ ಗಮನ ಹರಿಸಿ. ಇಲ್ಲ ಅಂತ ಅಂದರೆ ಲೂಟಿ ಮಾಡೋದಂತೂ ಖಚಿತ. ಲಕ್ಷ ಲಕ್ಷ ಕೋಟಿ ಕೋಟಿಗಳಲ್ಲಿ ಲಕ್ಷ ಕೋಟಿಗಳಲ್ಲಿ ಸಾಲ ಮಾಡ್ತಾ ಇದ್ದಾರೆ. ನಾವು ಕಟ್ಟೋ ತೆರಿಗೆ ದುಡ್ಡೆಲ್ಲ ಸಾಲಕ್ಕೆ ಹೋಗ್ತಾ ಇದೆ. ನೂರು ರೂಪಾಯಿಲಿ ಇಪ್ಪತ್ತೈದು ರೂಪಾಯಿ, ಇಪ್ಪತ್ತಾರು ರೂಪಾಯಿ ಸಾಲಕ್ಕೆ ಹೋಗ್ತಾ ಇದೆ. ಹಿಂಗಾದರೆ ಅಭಿವೃದ್ಧಿ ಎಲ್ಲಾಗುತ್ತೆ ಅಂತ ಎಲ್ಲರೂ ಸ್ವಲ್ಪ ಗಮನ ಹರಿಸಿ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. Okay, Jai Bharat, Jai Karnataka. Thank you so much.